ಹಾಯ್ ಫ್ರೆಂಡ್ಸ್, HemaShivaVlogsಗೆ ಸ್ವಾಗತ. ನುಡಿ ಬೆಳಗು ಪಿ ಚಂದ್ರಿಕಾ ಅವರು ಬರೆದಿರುವಂಥದ್ದು ವ್ಯರ್ಥ ಪ್ರಯತ್ನ. ಹೊಸ ವಿನ್ಯಾಸಗಳಿರುವ ಬಟ್ಟೆಯ ದೊಡ್ಡ ಅಂಗಡಿಗೆ ಯುವತಿಯೊಬ್ಬಳು ಬರುತ್ತಾಳೆ. ಅಲ್ಲಿ ತುಂಬಿದ್ದ ಜನರು ಬಟ್ಟೆಗಳ ರಾಶಿಯಲ್ಲಿ ತಮ್ಮ ಮೈಮಾಟಕ್ಕೆ, ತಮ್ಮ ವ್ಯಕ್ತಿತ್ವಕ್ಕೆ ಹೊಂದುವ ಬಟ್ಟೆಗಳ ಹುಡುಕಾಟದಲ್ಲಿದ್ದರು. ಹುಡುಗಿ ತುಂಬು ಖುಷಿಯಲ್ಲಿ ತನಗೆ ಬೇಕಾದ ಬಟ್ಟೆಗಳನ್ನು ಹುಡುಕಿ ತೆಗೆದುಕೊಂಡು ಹಣ ಪಾವತಿಸಲು ಬರುತ್ತಾಳೆ. ಅಂಗಡಿ ಮಾಲೀಕನ ಹಿಂಭಾಗದಲ್ಲಿ ಗಾಜಿನ ಬೀರುವಿನಲ್ಲಿ ಅತ್ಯಂತ ಜತನದಿಂದ ಇಟ್ಟಿದ್ದ ಉಡುಪೊಂದು ಅವಳನ್ನು ಬಹುವಾಗಿ ಸೆಳೆಯುತ್ತದೆ. ಅದನ್ನು ನೋಡಿದ ತಕ್ಷಣ ಹೆಚ್ಚು ಬೆಲೆಯುಳ್ಳದ್ದು ಎಂದು ಗೊತ್ತಾಗುವಂತಿತ್ತು. ಏನದು, ಅದನ್ನು ಮಾತ್ರ ಯಾಕೆ ಅಲ್ಲಿಟ್ಟಿದ್ದೀರಿ ಎಂದು ಅವನನ್ನು ಪ್ರಶ್ನಿಸ್ತಾಳೆ. ಅದು ನನ್ನ ಕಲ್ಪನೆಯ ಸುಂದರಿಗಾಗಿ ಮಾಡಿಟ್ಟಿರುವುದು, ಕಾಯುತ್ತಿದ್ದೇನೆ, ಇದುವರೆಗೂ ಇದಕ್ಕೆ ಹೊಂದಿಕೆಯಾಗುವ ಒಬ್ಬ ಹುಡುಗಿಯೂ ಸಿಕ್ಕಿಲ್ಲ ಎನ್ನುತ್ತಾನೆ. ಆಗ ಹುಡುಗಿ, ಪ್ರಯತ್ನ ಮಾಡುವೆ, ನನಗೆ ಸರಿ ಹೊಂದಿದರೆ ಎಷ್ಟು ಬೆಲೆ ಹೇಳುತ್ತೀಯೋ ಅಷ್ಟನ್ನು ಕೊಡುವೆ ಎಂದಳು. ಮಾಲೀಕ ಹೇಳ್ತಾನೆ, ನನಗೆ ಇದನ್ನ ಮಾಡಲಿಕ್ಕೆ ಎಷ್ಟು ಖರ್ಚಾಗಿದೆಯೋ ಅದರಲ್ಲಿ ಅರ್ಧ ಬೆಲೆಗೆ ಕೊಡುವೆ ಅಂತ. ಉಡುಪು ಆ ಹುಡುಗಿಗೆ ಸರಿ ಹೊಂದಲಿಲ್ಲ. ಅದರ ಬಗ್ಗೆ ವಿಪರೀತ ಆಸೆ ಇಟ್ಟುಕೊಂಡಿದ್ದ ಅವಳು, ಇನ್ನೊಂದು ಇಂಥದ್ದೇ ಉಡುಪು ಮಾಡಿಕೊಡಲಿಕ್ಕೆ ಆಗುತ್ತದೆಯೇ, ನನಗಿದು ತುಂಬ ಇಷ್ಟವಾಗಿದೆ ಎನ್ನುತ್ತಾಳೆ. ಇದನ್ನು ಹೊಲಿಯಲಿಕ್ಕೆ ನಾನು ಏಳೆಂಟು ವರ್ಷಗಳನ್ನೇ ತೆಗೆದುಕೊಂಡಿದ್ದೇನೆ. ನನ್ನ ಶ್ರಮ, ಕಲ್ಪನೆ ಎಲ್ಲವನ್ನೂ ಸೇರಿಸಿ ಅದ್ಭುತ ಎನ್ನುವ ಹಾಗೆ ಮಾಡಿದ್ದೇನೆ. ಇನ್ನೊಂದು ಸಲ ಇದನ್ನು ಮಾಡಲಿಕ್ಕೂ ಆಗಲ್ಲ, ಆ ತಾಳ್ಮೆಯೂ ನನಗೆ ಈಗಿಲ್ಲ ಎನ್ನುತ್ತಾನೆ ಮಾಲೀಕ. ಯುವತಿ ವಿಪರೀತ ಕೋಪದಿಂದ, ಅಲ್ಲಯ್ಯ, ನೀನು ಎಂಥ ಮೂರ್ಖ, ಇಂಥ ಸುಂದರ ಉಡುಪನ್ನು ಹೊಲಿಯುವ ನೈಪುಣ್ಯ ಇರುವವನು ವ್ಯಕ್ತಿಗೆ ಸರಿ ಹೊಂದುವಂಥ ಉಡುಪು ಹೊಲಿಯಬೇಕೆಂದು ತಿಳಿಯಲಿಲ್ವೇ? ಅಷ್ಟು ಸಾಮಾನ್ಯ ಜ್ಞಾನ ಇಲ್ಲದಿದ್ದರೆ ಮಾಡಿದ ಕೆಲಸ ವ್ಯರ್ಥವಲ್ವೇ ಎಂದಳು. ಆಗ ಮಾಲೀಕ ಹೇಳ್ದ, ನನಗೆ ಇದು ಗೊತ್ತಿಲ್ಲವೆಂದಲ್ಲ, ನನಗೆ ಸೃಷ್ಟಿಸುವ ಶಕ್ತಿ ಇದೆ, ಇಂಥ ಇನ್ನೊಂದು ಉಡುಪನ್ನು ಯಾರೂ ಸೃಷ್ಟಿಸಲಾರರು ಎನ್ನುವ ಹೆಮ್ಮೆಯೂ ಇದೆ. ನಾನು ನನ್ನ ಕೆಲಸ ಮಾಡಿ ಮುಗಿಸಿದ್ದೇನೆ. ನಿನಗೆ ಈ ಬಟ್ಟೆ ಆಗದೇ ಇದ್ದದ್ದು ನಿನ್ನದೂ ತಪ್ಪಲ್ಲ, ನಿನಗೆ ಆಗದಂತೆ ಹೊಲಿದ ನನ್ನದೂ ತ ಅಲ್ಲ. ಒಟ್ಟಿನಲ್ಲಿ ಇದು ಮತ್ತೆ ನನ್ನಲ್ಲೇ ಉಳಿಯಿತು ಎಂದು ಆ ಬಟ್ಟೆಯನ್ನು ಮತ್ತೆ ಒಳಗಿಟ್ಟ. ಹುಡುಗಿ ಗೊಣಗಿದಳು. ವ್ಯಕ್ತಿಗೆ ಒಪ್ಪುವ ಬಟ್ಟೆಯನ್ನು ಹೊಲಿಯುವುದರಲ್ಲಿ ಅರ್ಥವಿದೆ, ಹೊಲಿದ ಬಟ್ಟೆಗೆ ವ್ಯಕ್ತಿಗಳನ್ನು ಹುಡುಕುವುದರಲ್ಲಿ ಮೂರ್ಖತನವಿದೆ. ಬಟ್ಟೆಯಾದರೂ ಅಷ್ಟೇ, ಬುದ್ಧಿಯಾದರೂ ಅಷ್ಟೇ, ಉಪಯೋಗಕ್ಕೆ ಬಾರದೇ ಇರುವುದು ಎಷ್ಟಿದ್ದರೂ ವ್ಯರ್ಥವೇ.